ತಾವು ಎಲ್ಲರೂ ಕೂಡ ಶೌನಕಾದಿ ಮಹಾಮುನಿಗಳು. ಭಾಗವತ ಸಪ್ತಾಹ ಎನ್ನುವುದು ಇದು ನಿಜವಾಗಿಯೂ ಕೂಡ it is something very significant. ಸಪ್ತಾಹ ಎನ್ನುವುದು ತುಂಬಾನೇ ಸಿಗ್ನಿಫಿಕೆಂಟ್. ಏಕೆ ಅಂದರೆ ಶುಕ ಮಹರ್ಷಿ ಯಾರಿಗೆ ಈ ಮಹಾಭಾಗವತವನ್ನು 7 ದಿವಸಗಳಲ್ಲಿ ಸಪ್ತಾಹ ಪೂರ್ವಕವಾಗಿ ಹೇಳಿದ್ದಾರೆ? ಪರೀಕ್ಷಿತ್ ಮಹಾರಾಜ. ಅಂದರೆ ಸಪ್ತಾಹ ಪೂರ್ವಕವಾಗಿ ಪರೀಕ್ಷಿತ್ ಮಹಾರಾಜರಿಗೆ ಶುಕ ಮಹರ್ಷಿ ಭಾಗವತವನ್ನು ಬೋಧಿಸಿ ಪರೀಕ್ಷಿತ್ ಮಹಾರಾಜನಿಗೆ ಕೈವಲ್ಯ ಪದವಿಯೇ ಅದು ಸಿಕ್ಕಿತು. ಆದ್ದರಿಂದ ಭಾಗವತ ಸಪ್ತಾಹ ಮಾಡುವುದು ಎನ್ನುವುದು ಅದು ನಿಜವಾಗಿ ಕೂಡ ಅತ್ಯಂತ ಶ್ರೇಷ್ಠವಾಗಿರುವ ಅದು ಒಂದು ವಿಷಯ. ಭಾಗವತ ಎನ್ನುವುದನ್ನು ಯಾರು ಬರೆದಿದ್ದಾರೆ ನಮಗೆಲ್ಲರಿಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತು, ವೇದವ್ಯಾಸ ಮಹರ್ಷಿ. ಒಂದು ವಿಶೇಷವಾದ ಒಂದು ವಿಷಯ ಏನು ಅಂದರೆ, ನಾಳೆ ವೇದವ್ಯಾಸ ಮಹರ್ಷಿಯ ಒಂದು ಪೌರ್ಣಿಮೆ, ವ್ಯಾಸ ಪೌರ್ಣಿಮಾ. ಇದು ಒಂದು ವಿಧವಾಗಿ ಇದು it's A coincidence. Vedavyasa ಮಹರ್ಷಿ ಭಾಗವತವನ್ನು ಕುರಿತು ಹೀಗೆ ಹೇಳ್ತಾರೆ: ನಿಗಮಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತದ್ರವ ಸಂಯುತಂ ಪಿಬತ ಭಾಗವತ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಃ. ಭಾಗವತ ಅಂದರೆ ನಿಗಮ ಕಲ್ಪ ತರೋರ್ಗಳಿತಂ ಫಲಂ ಅಂದರೆ ನಿಗಮಗಳು. ನಿಗಮ ಅಂದರೆ ವೇದಗಳು. ವೇದಗಳು ಅಂದರೆ ಎಷ್ಟು ವೇದಗಳಿವೆ? 4 ವೇದಗಳಿವೆ. ಋಗ್ವೇದ, ಯಜುರ್ವೇದ, ಸಾಮವೇದ ಹಾಗೂ ಅಥರ್ವಣ ವೇದ. ಅಥರ್ವಣ ವೇದ.